KicchaSudeep ಅಭಿನಯದ ಬಹು ನಿರೀಕ್ಷಿತ ಚಿತ್ರ ಹೆಬ್ಬುಲಿ ಗರ್ಜನೆಗೆ ಈಗ ದಿನಗಣನೆ ಆರಂಭವಾಗಿದೆ. ಎಸ್ ಕೃಷ್ಣ ಆಕ್ಷನ್ ಕಟ್ ಹೇಳಿದ್ದು, ಉಮಾಪತಿ ಶ್ರೀನಿವಾಸ್ ಮತ್ತು ರಘುನಾಥ್ ಅವರು ಹೆಬ್ಬುಲಿ ಚಿತ್ರವನ್ನ ನಿರ್ಮಿಸುತ್ತಿರುವುದು ಎಲ್ಲರಿಗೂ ತಿಳಿದ ವಿಷಯ. ಸುದೀಪ್ ಮತ್ತು ravichandran ಕಾಂಬಿನೇಷನ್ ಅಲ್ಲಿ ಇದು ಮೂರನೇ ಚಿತ್ರ. ಚಿತ್ರಕ್ಕೆ ಖಡಕ್ ವಿಲನ್ಗಳಾಗಿ kannada ದ ರವಿಶಂಕರ್ ಮತ್ತು ಬಹುಭಾಷಾ ನಟ ರವಿಕಿಶನ್, ಕಬೀರ್ ದುಹಾನ್ ಸಿಂಗ್ ಮತ್ತು ಸಂಪತ್ ರಾಜ್ ಅಭಿನಯಿಸಿದ್ದಾರೆ. ಅಷ್ಟೇ ಅಲ್ಲದೆ ಬಹುಭಾಷಾ ನಟಿ amala paul ಈ ಚಿತ್ರದ ನಾಯಕಿಯಾಗಿದ್ದು, ಚಿತ್ರಕ್ಕೆ ಹೊರ ರಾಜ್ಯಗಳಲ್ಲೂ ಹೆಚ್ಚಿನ ಕ್ರೇಜ್ ಅನ್ನ ಸೃಷ್ಟಿಸಿದೆ. ಬಿಡುಗಡೆಗೆ ಮುನ್ನವೇ ದಾಖಲೆ ಬೆಲೆಗೆ ಸ್ಯಾಟಲೈಟ್ ಹಕ್ಕು ಮಾರಾಟವಾಗಿರುವ ಹೆಬ್ಬುಲಿ ಚಿತ್ರಕ್ಕೆ ಈಗ remake ಆಫರ್ ಕೂಡ ಹೆಚ್ಚಿದೆ. ಅಂದ ಹಾಗೆ ಮೂಲಗಳ ಪ್ರಕಾರ ಹೆಬ್ಬುಲಿ ಚಿತ್ರದ remake ಗೆ ತಮಿಳ್, ತೆಲುಗು ಭಾಷೆಗಳಿಂದ ಆಫರ್ಗಳು ಬಂದಿವೆ. ದಾಖಲೆ ಬೆಲೆಗೆ ಸೋಲ್ಡ್ ಔಟ್ ಆಗಿದೆ. ಹೆಬ್ಬುಲಿ ಚಿತ್ರ ಇದೇ ಫೆಬ್ರವರಿ 23ರಂದು ಮುಂಬೈ, ದೆಹಲಿ, ಹೈದರಾಬಾದ್ ಸೇರಿದಂತೆ ಭಾರತದ ಹಲವು ಪ್ರಮುಖ ನಗರಗಳಲ್ಲಿ ಬಿಡುಗಡೆಯಾಗ್ತಾ ಇದೆ. ಬಹುಭಾಷಾ ನಟರಾಗಿ ಎಲ್ಲರ ಮನವನ್ನ ಮೆಚ್ಚಿಸಿ ರಂಜಿಸಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.